ದೇವರೇನಾದ್ರು ಫ್ರೀಯಾಗಿ ಕೊಟ್ಟರೆ ಇಸ್ಕೊಳ್ಳಿ. ಜಗತ್ತಲ್ಲಿ ಯಾರು ಫ್ರೀ ಫ್ರೀ ಅಂತಾರೆ ಅವರೆಲ್ಲ ಮೋಸ. ಜಗತ್ತಲ್ಲಿ ಫ್ರೀ ಕೊಡೋನು ಅಂತ ಇದ್ರೆ ಅದು ಶ್ರೀನಿವಾಸ ಮಾತ್ರ. ಮಿಕ್ಕಾದವರೆಲ್ಲ ಶ್ರೀನಿವಾಸನ್ ನಾಮ ಫ್ರೀ ಕೊಡ್ಬೋದೇ ವಿನ ನಿಜವಾಗಿ ಫ್ರೀ ಕೊಡೋನು ಶ್ರೀನಿವಾಸ. ಹೌದಾಚಾರ್ಯ, ಏನ್ ಕೊಟ್ಟಿದ್ದಾನೆ ಕೇಳಬೇಡಿ. ನಿಮಗೆ ದೇವರ ದೇಹ ಕೊಟ್ಟಿದ್ದೆ ಫ್ರೀ, ದೇವರು ದೇಹದ ಒಳಗೆ ಕಣ್ಣಿಟ್ಟಿದ್ದೇ ಫ್ರೀ, ದೇಹದ ಒಳಗೆ ಕಿಡ್ನಿ ಇಟ್ಟಿರೋದೇ ಫ್ರೀ, ಒಂದಕ್ಕೊಂದು ಹಾಳಾಗೋದ್ರೆ ಇನ್ನೊಂದಿರ್ಲಿ ಅಂತ ಸ್ಪೇರ್ ಇಟ್ಟಿದ್ದಾನೆ, ಅದು ಫ್ರೀ. ನೋಡಿ, ಯೋಚನೆ ಮಾಡಿ. ದೇವರೇನಾದರೂ ಈ ಮೂಗು ಮಾಡಿ ಒಂದೇ ಒಂದು ಹೋಲ್ ಮಾಡಿ ಅದರೊಳಗೆ ಉಸಿರಾಡಿ ಅಂತ ಹೇಳಿದ್ರೆ, ಬೈ ಚಾನ್ಸ್ ರಾತ್ರಿ ಮಲಗುವಾಗ ಬೆಳಗ್ಗೆ ಮೂಗು ಕಟ್ಟಿಬಿಟ್ರೆ ಉಸಿರೆಲ್ಲಾಡ್ತಿದ್ರಿ. ಅದಕ್ಕೆ ದೇವರೇನು ಮಾಡ್ದ, ಒಂದು ಕಟ್ಟಿದ್ರೆ ಒಂದಿರ್ಲಿ ಅಂತೇಳಿ ಆಗಲಿ ಅಂತ ದೇವ್ರಿಗೆ ಇಷ್ಟ ಅನುಕೂಲ. ಯಾವುದಕ್ಕಾದ್ರೂ ಬಿಲ್ ಪೇ ಮಾಡಿದ್ದೀರಾ ನೀವು? ಸಾಧನ ಶರೀರ ಇದು ನೀ ದಯದಿ ಕೊಟ್ಟದ್ದು, ಸಾಧಾರಣ ಅಲ್ಲ. ಅಂದರೆ ಕಡಿಮೆ ವ್ಯಾಲ್ಯೂ ಅಲ್ಲ, ಭಾರಿ ವ್ಯಾಲ್ಯೂ ಇರುವಂತಹ ಈ ಶರೀರ ಭಗವಂತ ನಮಗೆ ಕೊಟ್ಟಿದ್ದಾನೆ. ಫ್ರೀಯಾಗಿ ಎಲ್ಲವನ್ನೂ ಕೊಡುವವ ಅಂದರೆ ಭಗವಂತ ಮಾತ್ರ.